ಸದಸ್ಯರ ಗೈರು ಹಾಜರಿ, ಕೋರಂ ಅಭಾವ, ಕೆಆರ್ಪೇಟೆ ಪುರಸಭೆ ಬಜೆಟ್ ಆಯವ್ಯಯ ಮಂಡನಾ ಸಭೆ ಮುಂದೂಡಿಕೆ. ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭೆಯ 2025-26ನೇ ಸಾಲಿನ ಆಯವ್ಯಯ ಬಜೆಟ್ ಮಂಡನಾ ಸಭೆಯು ಕೋರಂ ಅಭಾವದಿಂದ ಮುಂದೂಡಲ್ಪಟ್ಟಿತು. ಪುರಸಭಾಧ್ಯಕ್ಷೆ ಪಂಕಜ ಅವರ ಅಧ್ಯಕ್ಷತೆಯಲ್ಲಿ ಆರಂಭವಾದ ಬಜೆಟ್ ಮಂಡನಾ ಸಭೆಗೆ ಸದಸ್ಯರು ಬಾರದ ಹಿನ್ನೆಲೆಯಲ್ಲಿ ಮುಖ್ಯಾಧಿಕಾರಿ ನಟರಾಜ್ ಸದಸ್ಯರ ಬರುವಿಕೆಗಾಗಿ ಕಾದು ಕಾದು ಸುಸ್ತಾದರು. ಸದಸ್ಯರಾದ KC Manjunath, bus Santosh Kumar, HN Praveen, Gayathri Subbanna, D Prem Kumar, Shamiyana Thimmegowda, ಸ್ಥಾಯಿ ಸಮಿತಿ ಅಧ್ಯಕ್ಷ ರವೀಂದ್ರ ಬಾಬು ಸೇರಿದಂತೆ ಕೇವಲ 9 ಸದಸ್ಯರು ಸಭೆಯಲ್ಲಿ ಭಾಗವಹಿಸಿದ್ದ ಹಿನ್ನೆಲೆಯಲ್ಲಿ 4 ಸದಸ್ಯರ ಕೊರತೆ ಉಂಟಾಗಿ ಕೋರಂಗೆ ಅಭಾವ ಎದುರಾಗಿ ಹಿನ್ನೆಲೆಯಲ್ಲಿ ಅಧ್ಯಕ್ಷೆ ಪಂಕಜ ಹಾಗೂ ಮುಖ್ಯಾಧಿಕಾರಿ ನಟರಾಜ್ ಸಭೆಯನ್ನು ಮುಂದೂಡಿದರು. ಪುರಸಭೆ ಹಿರಿಯ ಸದಸ್ಯ ಕೆಸಿ ಮಂಜುನಾಥ್ ಮಾತನಾಡಿ, ಅಧಿಕಾರಿಗಳು ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಾಏಕಿ ಸಿದ್ಧಪಡಿಸಿದ ಬಜೆಟ್ ಅನ್ನು ಮಂಡಿಸಲು ಅಧ್ಯಕ್ಷರು ಸಿದ್ಧತೆ ಮಾಡಿಕೊಂಡಿದ್ದರು. ಆದ್ದರಿಂದ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಮಂಡನೆಯಾಗದ ಹಿನ್ನೆಲೆಯಲ್ಲಿ ಸದಸ್ಯರು ಇಂದಿನ ಸಭೆಗೆ ಪಕ್ಷಾತೀತವಾಗಿ ಗೈರಾಗಿದ್ದಾರೆ ಎಂದರು. ಇನ್ನೊಂದು ವಾರದೊಳಗೆ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಟ್ಟಣದ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಅನ್ನು ಮಂಡಿಸಲಾಗುವುದು ಎಂದು ಪುರಸಭೆ ಅಧ್ಯಕ್ಷೆ ಪಂಕಜ ತಿಳಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಎರಡು ಮಾತು ಕೊನೆಯದು ಹೇಳ್ಬಿಡ್ತೀನಿ. ಬಂದಿರೋ ತಪ್ಪಿಗೆ ಹಾಜರಿ ಸೈನ್ ತಗೊಂಡ್ರೆ ನಾನು ಮಾತಾಡ್ತೀನಿ. ಸೈನ್ ತಗೊಳಲ್ವಾ?
ಏನಕ್ಕೆ ಬೇಡ ಬಿಡೋಣ,
ಸೈನ್ ತಗೋತೀನಪ್ಪ? ಸೈನ್ ತಗೊಳಲ್ವಾ?
ಬೇಡ ಬಿಡಿ. ಯಾರು ನಿಮ್ಮದಾಗಿ ಮುಂದುರ್ಸಿ
ನಾನು ಒಂದ್ ನಿಮಿಷ, ನಾನು ಅಧ್ಯಕ್ಷ ನಿಮ್ಗೆ ಹೇಳೋದು ಇವ್ರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ. ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಜೆಟ್ ಮಂಡನೆ ಮಾಡಬೇಕು.
ಕೋರಂ ಇಲ್ಲ, ಯಾರು ಬಂದೇ ಇಲ್ಲ, ಯಾರು ಬಂದಿಲ್ಲ.
ನಾನು ಇದು ಕೊನೆ ಕಳೆದ ತಿಂಗಳು 4ನೇ ತಾರೀಕು ಪೂರ್ವಭಾವಿ ಸಭೆ ಮಾಡಿದಾಗ ಕೆಲವು ಸಲಹೆ ಕೊಟ್ಟೆ. ಈ ಟೌನು 23 ವಾರ್ಡ್ ಪುರಸಭೆ ಬಜೆಟ್ ಮಾಡಬೇಕಾದ್ರೆ ಇಂತಿಂಥವು ಸೇರಿಸ್ಕೊಳ್ಳಿ, ಇಂತಿಂಥವು ಮಾಡಿ, ಪೂರ್ವಭಾವಿ ಒಂದು ಘೋಷಣೆ ಮಾಡಬೇಕು ಇಂತಿಂಥ ವಾರ್ಡಲ್ಲಿ. ನನ್ನ ವಾರ್ಡಲ್ಲಿ ಲಕ್ಷ್ಮೀ ಸ್ವಾಮಿ ಇದು ಆರ್ಚು ಇದು ಎಲ್ಲ ಮಾಡಬೇಕು ಅಂತೆಲ್ಲ ಹೇಳಿದ್ದೆ. ನೀವು ಈ ಬಜೆಟ್ ಏನಪ್ಪ ಮಾಡಿರೋ, ತಯಾರು ಮಾಡಿರೋದು ಅಧಿಕಾರಿಗಳು ಮಾಡಿರೋದು. ಇದ್ಯಾರು ಹಂಗಾಮಿ ಹುಡುಗ ಸುನೀಲ, ನಮ್ಮ ಹಳೆ ನಾಗರಾಜ, ಈ ಚೀಫ್ ಆಫೀಸರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಓಲಿ ಅಧ್ಯಕ್ಷರು ಅವ್ರ ಇದು ಕರೆದು ಕೊಠಡಿಗೆ ನಮ್ಮನ್ನೆಲ್ಲ ಕೂರಿಸ್ಕೊಂಡು ಈ ಟೌನ್ ಸಮಸ್ಯೆಗಳ ಬಗ್ಗೆ ಏನಾರ ಸಲಹೆ ತಗೊಂಡು ಬಜೆಟ್ ಮಾಡಬೇಕು.
ಇಲ್ಲೇ ಇತ್ತು ಮೀಟಿಂಗಲ್ಲಿ. ಕೋರಂ ಇಲ್ಲ, ಯಾರು ಬಂದಿಲ್ಲ, ಕೋರಂ ಇಲ್ಲ.
ನೀವು ಏನೂ ಮಾಡ್ದೇನೆ ಈ ಅಧಿಕಾರಿಗಳು ತಯಾರು ಮಾಡಿರೋದಕ್ಕೆ ನೀವು ಸೈನ್ ಹಾಕಿದ್ರಿ, ಎಲ್ಲ ಬುಕ್ಲೆಟ್ ಕಳ್ಸಿದ್ರಿ ನಮಗೆ.
ಯಾರು ಎಲ್ಲೋದ್ರಪ್ಪ? ಸ್ವಿಚ್ ಆಫ್ ಆಗದೆ.
ನಾವು ಬಂದು ನಿಮಗೆ ಅಪ್ರೂವಲ್ ಕೊಡಬೇಕು. ಇದು ಯಾವ ನ್ಯಾಯ ಹೇಳಿ? ಇದು ಕೊನೆ ವರ್ಷದ ಬಜೆಟು, ಜನಪರ ಬಜೆಟ್ ಇರಬೇಕು, ಜನ ಒಪ್ಕೊಳ್ಳುವಂತ ಕೆಲಸ ಮಾಡ್ಬೇಕು.
ಕೊನೆ ಬಜೆಟ್ ಇದು. ಎಲ್ಲ ವಾರ್ಡ್ನಲ್ಲೇ ಎಲ್ಲಾರು ಮಾಡಿ ಅಂತವ್ರೆಲ್ಲವ.
ನಾವು 10:50ಕ್ಕೆ ಬಂದು ಕೂತಿದ್ದೀನಿ.
ಯಾಕೆಂದ್ರೆ ಕತೆ ನಿಮ್ ಬಗ್ಗೆ ಏನು ತಿಳ್ಕೊಂಡಿದ್ರಿ? ಕೌನ್ಸಿಲ್ ಬಾಡಿ ಅಂದ್ರೆ ಏನ್ ನಿಮ್ದೇ ದರ್ಬಾರು? ಕೌನ್ಸಿಲ್ ಬಾಡಿ ಇಲ್ಲದೆ ನಿಮ್ ದರ್ಬಾರ್ ಮಾಡ್ರಿ. ಎಲ್ರಿ 24 25ನೇ ವರ್ಷದ ಪ್ರೇಮ್ ಕುಮಾರ ಬಜೆಟ್ ಮಂಡನೆ ಮಾಡಿದೀವಿ, ಒಂದ್ ಪೈಸದ್ದು ಕಾರ್ಯಗತ ಆಗಿಲ್ಲ. ಈ ಬಜೆಟ್ ನಾವು ಪೂರ್ವಭಾವಿ ಸಭೆಯಲ್ಲಿ ಸಲಹೆ ಕೊಟ್ಟಿದ್ದೀವಿ, ಈ ಬುಕ್ಲೆಟ್ ಅಲ್ಲಿ ಸೇರಿಲ್ಲ. ಇವ್ರಿಗೇನು ಅಪ್ರೂವಲ್ ತಗೊಂಡು ಏಪ್ರಿಲ್ 1ರಿಂದ ಹಣಕಾಸು ಡ್ರಾ ಮಾಡ್ಬಿಡ್ಬೇಕು, ನಿಮ್ಗೆ ಆಗ್ಬಿಡ್ಬೇಕು, ನಮ್ಮ ವಾರ್ಡ್ಗಳ ಕತೆ ಇರಬೇಕು, ನಮ್ಮ ಜನಗಳ ಕತೆ ಇರಬೇಕು. ಏನು ಮುಂದುವರೆದ್ರಿ ಟೌನು? ಏನು ಮುಂದುವರೆದಿಲ್ಲ. ಇಲ್ಲ ಎಲ್ಲಾರ ಸರ್ಕಾರಕ್ಕೆ ಹೋಗಿ ಸಿಎಂಗೋ ಉಸ್ತುವಾರಿ ಮಂತ್ರಿಗೋ ಒಂದು ಮನವಿ ಕೊಡ್ಸಿದ್ರ ಅನುದಾನ ಕೊಡಿ ಅಂತ? ಹಿಂದೆ ಬಂದದ್ದು ಅನುದಾನವೇ, ಇನ್ನು ಅದು ಕೂಡ ಚಾಲನೆ ಕೊಟ್ಟಿಲ್ಲ ನೀವು. ಕಾಮಗಾರಿಗಳ ಏನು ಆಯ್ತಾ ಇಲ್ಲ. ಅದರಿಂದ ಅಧ್ಯಕ್ಷರೇ, ಈಗ ನಮ್ಮ ಸಂತೋಷ್ ಹೇಳ್ದಂಗೆ ಸಭೆ ಮುಂದಿಡಿ. ನಾವು ಇಷ್ಟೊತ್ತು ನಿಮ್ಗೆ ಸಹಕಾರ ಕೊಟ್ಟಿದ್ದೀವಿ, ಬೇಕಾದ್ರೆ ಇನ್ನೂ 10 ನಿಮಿಷ ಕಾಯ್ತೀವಿ. ಪುರಸಭೆಯ ಬಜೆಟನ್ನು ಇವತ್ತು ನಾವು ಮುಂದಿಟ್ಟಿದ್ದೀವಿ. ಯಾಕೆಂದರೆ ಪೂರ್ವಭಾವಿಯಾಗಿ ಸಭೆ ಮಾಡ್ತೀವಿ. ಅವತ್ತು ನಾವು ಕೆಲವು ಸೀನಿಯರ್ ಕೌನ್ಸಿಲ್ಗಳು ನಾನು ಕೂಡ ಸಲಹೆ ಕೊಟ್ಟಿದ್ದೆ. ಉದಾಹರಣೆ, ನನ್ನ ವಾರ್ಡ್ನಲ್ಲಿ ಲಕ್ಷ್ಮೀ ದೇವಸ್ಥಾನದ ಆರ್ಚು, ಐಮಸ್ ಲೈಟು ಮತ್ತು ಕಾಮಗಾರಿಗಳ ಬಗ್ಗೆ, ಮತ್ತು ಟೌನಲ್ಲಿ ಕೆಲವು welcome board, ಇವತ್ತು ಪೂರ್ವ ಪಶ್ಚಿಮ ದಕ್ಷಿಣೋತ್ತರ 4 ಮೂಲೆಯಲ್ಲೂ welcome board ಇಲ್ಲ. ಕೆಆರ್ಪೇಟೆ ಪುರಸಭೆ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಸ್ಮಶಾನ ಅಭಿವೃದ್ಧಿ, ಪಾರ್ಕ್ ಅಭಿವೃದ್ಧಿ, ಒಳಚರಂಡಿ ಇವತ್ತು ಅಧೋಗತಿಗೆ ಹೋಗಿದೆ. ಕೆಲವು ಕಾಮಗಾರಿಗಳು ಮಾಡಬೇಕಾಗಿದೆ. ಹಿಂದೆ ಬಂದ ಅನುದಾನ ಬಂದರೆ ಈ ಸರ್ಕಾರದಲ್ಲಿ ಏನೂ ಬಂದಿಲ್ಲ. ಅದರಿಂದ ನಾವು ಅಧಿಕಾರಿಗಳು ನಮ್ಮ ಸಲಹೆ ತಗೊಂಡಿದ್ದನ್ನ ತಿರಸ್ಕಾರ ಮಾಡಿ ಅವರೇ ತಯಾರು ಮಾಡಿರುವಂಥ ಬಜೆಟ್ ಇದು. ಅದರಿಂದ ಇದನ್ನು ಮುಂದಿಟ್ಟಿಸಿದ್ದೀವಿ. ಕೆಲವು ಸಲಹೆ ತಗೊಂಡು ಮುಂದಿನ ದಿನಾಂಕ ನಿಗದಿ ಮಾಡಿ ಬಜೆಟ್ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀವಿ. ಅದರಿಂದ ನಾವು ಇದನ್ನು ಇವತ್ತು ಮೀಟಿಂಗ್ನ ಮುಂದಿಡಿಸಿ ಎದ್ದು ಬಂದಿದ್ದೀವಿ.
ಅಲ್ಲ, ಇವತ್ತು ಸದಸ್ಯರುಗಳೇ ಬಂದಿರಲಿಲ್ವಲ್ಲ ಸಭೆಗೆ, ಏನು ಸಮಾಚಾರ?
ಕೆಲವು ಸದಸ್ಯರುಗಳು ಬಂದಿಲ್ಲ, ಅದೇನೊಂದು ಗೊತ್ತಿಲ್ಲ, ಒಳಗಡೆ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ. ನಾನಂತೂ ಬಂದಿದ್ದೆ, 10 ಗಂಟೆ 50 ನಿಮಿಷಕ್ಕೆ ಬಂದಿದ್ದೆ. ಸುಮಾರು ಇವತ್ತು ನೋಡಿ 12:30 ತನಕ ಕಾದಿದ್ದೀನಿ. ಯಾಕೆಂದರೆ ಈ ಪಟ್ಟಣ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳ್ಸವ್ರೆ. ಈ ಪಟ್ಟಣದ ಅಭಿವೃದ್ಧಿ ಬಗ್ಗೆ ನಾವು ಥಿಂಕ್ ಮಾಡಬೇಕು, ಅಭಿವೃದ್ಧಿ ಬಗ್ಗೆ ಸಹಕಾರ ಕೊಡಬೇಕು. ಅದು ಬಿಟ್ಟು ನಾವು ಸುಮ್ಮನೆ ರಾಜಕೀಯ ಮಾಡೋದು ಚುನಾವಣೆ ಬಂದಾಗ. ಈ ಅಭಿವೃದ್ಧಿ ಬಗ್ಗೆ ನಾವು ರಾಜಕೀಯ ಮಾಡಬಾರ್ದು ಅಂತ ನಾನು ಬಂದಿದ್ದೆ. ಇವತ್ತು ಅಧಿಕಾರಿಗಳು ದರ್ಬಾರ್ ಮಾಡಬಾರ್ದು, ಅಧಿಕಾರಿಗಳು ಲೋಕಲ್ ಬಾಡಿ ಇದ್ದಾಗ ವಿಶ್ವಾಸ ತೊಗೊಂಡು ಮಾಡಬೇಕು ಅಂತ ಇವತ್ತು ಸಲಹೆ ಕೊಟ್ಟು ಬಜೆಟ್ನ ಮುಂದಿಟ್ಟಿದ್ದೀವಿ. Thank you.
ತಮ್ಮ ಹೆಸರು?
KC Manjunath, councillor, capital.
ಮಾರ್ಚಲ್ಲಿ ಬೇಕಾದಷ್ಟಿರ್ತವೆ. ನಿಮ್ಗೆ ಸೇವೆ, ಎಕ್ಸ್ಟ್ರಾ ಸೇವೆ ಕೊಡ್ತಾ ಇರೋದು ಕೊಡಕ್ಕಾಗಲ್ಲ. ಬೇರೆಯವ್ರನ್ನ ಹಾಕ್ಸ್ಕೊ ಬನ್ನಿ, ನೀವು ಬೇರೆಯವ್ರನ್ನ ಹಾಕ್ಸ್ಕೊ ಬನ್ನಿ. ಇರೋರ್ ಕಳ್ಸ್ಬಿಟ್ರಿ ನೀವು, ಇರೋರ್ನೇ ಮಡಿಕೊಳ್ಳಿವ್ರಿ, ಯಾಕೆ ಕಳ್ಸಿದ್ರಿ?
ಮೇಡಮ್, ಇಲ್ಲಿ ನಿಮ್ಮ ವಿರೋಧ ಇದ್ರೆ ನಾನು ದಯವಿಟ್ಟು ಹೋಗ್ಲಿಕ್ಕೆ ಇವತ್ತೇ DC ಅವರಿಗೆ ನಾನು ನೋಡಿ, ನಾನು ಬಲವಂತವಾಗಿ ಕೆಲಸ ಮಾಡಕ್ ತಯಾರಿಲ್ಲ.
ಏ ಇಲ್ಲ ಮಾತಾಡ, ಹೆಂಗ ವಿರೋಧ?
ಬೇಕಾದ್ರೆ DC ಅವರು ಆಲ್ರೆಡಿ ಇದ್ದಾರೆ, ಅವ್ರಿಗೊಂದು ಲೆಟರ್ ಬರ್ಕೊಟ್ಟು ವಾಪಸ್ ನನಗೆ PWD ಬೇಕಾದಷ್ಟು ಕೆಲಸಗಳಿದೆ ಮಾಡೋದಕ್ಕೆ ಮೇಡಮ್, ದಯವಿಟ್ಟು.
ವಿರೋಧ ಇಲ್ಲ ಬಿಡ್ರಿ ಬಸವಣ್ಣ.